Hi friends, welcome to my YouTube channel. ನಾನಿವತ್ತು Kalale palya ಮಾಡ್ತಾಯಿದ್ದೀನಿ. ಇದಂತೂ ತುಂಬಾ ಹೆಲ್ತಿಗೆ ಒಳ್ಳೆಯದು ಅಂತ ಹೇಳ್ತಾರೆ. ವರ್ಷಕ್ಕೆ ಒಂದು ಸರಿನಾದರೂ ಇದನ್ನು ತಿನ್ನಬೇಕು ಅಂತಾರೆ. ಮಳೆಗಾಲದಲ್ಲಿ ಎಲ್ಲ ಕಡೆಯೂ ಸಿಗುತ್ತೆ ಮಲೆನಾಡಲ್ಲಿ. ಸೊ ಶಿವಮೊಗ್ಗದಲ್ಲಿ ಒಂದು ಮಳೆ ಬಿದ್ದರೆ ಸಾಕು, ಮನೆ ಹತ್ರನೇ ಮಾರ್ಕೊಂಬರ್ತಾರೆ. ನಾವು ಇದು ಶಿವಮೊಗ್ಗದಲ್ಲೇ ತೊಗೊಂಡಿದ್ವಿ. ಇನ್ನೇನು ಊರಿಗೆ ಹೋದರೆ ಫ್ರೆಶ್ ಆಗೇ ಸಿಗುತ್ತೆ. ಬಟ್ ನಮ್ಮ ಊರಿಂದ ತಂದಿರಲಿಲ್ಲ, ಇಲ್ಲೇ ಮಾರ್ಲಿಕ್ಕೆ ಮನೆ ಹತ್ರನೇ ಬರ್ತಾರಲ್ಲ, ತೊಗೊಂಡಿದ್ವಿ. ಅವರು ಎಲ್ಲ ಫುಲ್ ಬಿಡಿಸಿ ಚೆನ್ನಾಗಿ ತಂದು ಕೊಡ್ತಾರೆ. ಇದು ಹಂಡ್ರೆಡ್ ರುಪಿಗೆ ಫೋರ್ ಸಿಕ್ಕಿತ್ತು ನಮಗೆ, ತುಂಬಾ ಚೆನ್ನಾಗಿತ್ತು. ಇವಾಗ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚಿಕ್ಕ ಕಟ್ ಮಾಡಿಕೊಂಡ್ರೆ ಅದು ಬಾಯಿಗೆ ಸಿಗಲ್ಲ, ಅದು ಸ್ವಲ್ಪ ದೊಡ್ಡ ದೊಡ್ಡಕ್ಕಿದ್ರೇ ಚೆನ್ನಾಗಿರತ್ತೆ. ಸೊ ನಿಮಗೆ ಯಾವ ಇದು ಬೇಕೋ ಆ ಥರ ಕಟ್ ಮಾಡ್ಕೊಬೋದು. ನಾನು ಒಂದು ಲೆವೆಲಿಗೆ ಸ್ವಲ್ಪ ದೊಡ್ಡಕ್ಕೇ ಕಟ್ ಮಾಡಿಕೊಂಡೆ. ಅದು ಬಾಯಿಗೆ ಸಿಗ್ತಾಯಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ ಅಂತ ಹೇಳಿಬಿಟ್ಟು ಈ ಥರ ಕಟ್ ಮಾಡಿಕೊಂಡು ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇದು ಮಾ ತಂದಿದ್ದ ದಿನವೇ ಮಾಡೋಕ್ಕೆ ಬರೋದಿಲ್ಲ, ಎರಡು ದಿನನಾದರೂ ಅದು ನೀರಲ್ಲಿ ನೆನೆಸಿಡಬೇಕು. ಅದ್ರ ಚೊಗ್ರಿರುತ್ತೆ, ತಂದ ತಕ್ಷಣ ಮಾಡಿದ್ರೆ ಅದು ತುಂಬ ಕಹಿ ಆಗುತ್ತೆ ಅನ್ಸುತ್ತೆ, ಅದಕ್ಕೋಸ್ಕರ ಯಾರೂ ಮಾಡೋದಿಲ್ಲ. ನಮ್ಮಮ್ಮ ಇದನ್ನು ಎರಡು ದಿನ ನೆನೆಸಿಡಬೇಕು ಅಂತ ಹೇಳಿದ್ರು. ಮತ್ತು ಎರಡು ದಿನ ನೆನೆಸಿಟ್ರೆ ಡೈಲಿ ಅದ್ರ ನೀರು ಚೇಂಜ್ ಮಾಡಬೇಕು. ನಾನು ಸ್ವಲ್ಪ ಉಪ್ಪಿನಕಾಯಿಗೆ ಕಟ್ ಮಾಡ್ಕೊಂಡಿದ್ದೆ, ಮತ್ತು ಸ್ವಲ್ಪ ಪಲ್ಯಕ್ಕೆ ಇದು ಉಪ್ಪಿನಕಾಯಿ ಕಟ್ ಮಾಡ್ಕೊಂಡಿದ್ದೆ. ಉಪ್ಪಿನಕಾಯಿಗೆ ಸ್ವಲ್ಪ ದೊಡ್ಡ ದೊಡ್ಡಕ್ಕೇ ಕಟ್ ಮಾಡ್ಕೊಂಡಿದ್ದೆ. ಉಪ್ಪಿನಕಾಯಿ ತುಂಬಾ ಚೆನ್ನಾಗಾಗುತ್ತೆ. ಸೊ ಇದು ಉಪ್ಪಿನಕಾಯಿಗೆ ನೆನೆಸ್ತಾ ಏನಪ್ಪ ಅಂದರೆ ಸ್ವಲ್ಪ ಉಪ್ಪು ಹಾಕಿ ನೆನೆಸ್ಬೇಕು. ಅದನ್ನು ಅಷ್ಟೇ ಟೂ ಡೇಸ್ ನೆನೆಸ್ಬೇಕು, ಆಮೇಲೆ ಮತ್ತೆ ಉಪ್ಪು ಹಾಕಿ ಇಡಬೇಕು. ಸೊ ನಾನು ಎರಡಕ್ಕೂ ನೆನೆಸಿಟ್ಕೊತಾ ಇದ್ದೀನಿ. ಇದು ಪಲ್ಯಕ್ಕೆ ನೆನೆಸೋದಕ್ಕೇನು ಉಪ್ಪು ಹಾಕೋದು ಬೇಡ, ಬಟ್ ಡೈಲಿ ನೀವು ಇವತ್ತು ಎಷ್ಟೊತ್ತಿಗೆ ನೆನೆಸಿರ್ತೀರೋ ನಾಳೆ ಅಷ್ಟೊತ್ತಿಗೆ ನೀರು ಚೇಂಜ್ ಮಾಡಬೇಕು. ಇದು ಟೂ ಡೇಸ್ ಆದಮೇಲೆ ಕಡಲೆ ನೆನೆಸ್ಕೊಂಡಿದ್ದೆ. ನೀವು ಕಡಲೆ ಬೇಳೆನಾದರೂ ಹಾಕ್ಬೋದು, ಕಡಲೆನಾದರೂ ಹಾಕ್ಬೋದು, ಯಾವ್ದು ಹಾಕಿದ್ರೂ ಚೆನ್ನಾಗಿರುತ್ತೆ. ಇಲ್ಲ ಹಸಿ ಬಟಾಣಿನಾದರೂ ಹಾಕ್ಕೋಬೋದು. ನಾನು ಕಡಲೆ ಹಾಕ್ತಾಯಿದ್ದೀನಿ. ಇದು after two days two days ಆದಮೇಲೆ ನಾನು ಇದನ್ನು ಪಲ್ಯ ಮಾಡ್ತಾಯಿದ್ದೀನಿ. ನೀವು ಮಿನಿಮಮ್ ಟೂ ಡೇಸ್ ಆದರೂ ಅದನ್ನು ನೀರಲ್ಲಿ ಹಾಕಿಡಲೇಬೇಕು, ಇಲ್ಲಾಂದರೆ ಚೊಗ್ರಿರುತ್ತೆ, ಅದಕ್ಕೋಸ್ಕರ. ಸೊ ಇದು ಇವಾಗ ರೆಡಿ ಇದೆ ಪಲ್ಯಕ್ಕೆ. ನಾನಿವಾಗ ಇದನ್ನು ಹಿಂಡ್ಕೊಂಡು ಹಾಕ್ಕೋಬೇಕು, ನೀರು ಸಮೇತ ಹಾಕಬೇಡಿ, ಸ್ವಲ್ಪ ಕೈಯಲ್ಲಿ ಹಿಂಗೆ ಪ್ರೆಸ್ ಮಾಡಿ ಹಿಂಡ್ಬಿಟ್ಟು ಹಾಕ್ಕೊಳ್ಳಿ ಪಲ್ಯಕ್ಕೆ. ಎಲ್ಲದನ್ನು ನೀಟಾಗಿ ಇದೇ ಥರ ಮಾಡ್ಕೊಬೇಕು. ಇದಕ್ಕೆ ಒಂದೊಳ್ಳೆ ಮಸಾಲೆ ಹಾಕಿ ಪಲ್ಯ ಮಾಡೋದಂತೂ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಹೆಲ್ತಿಗೂ ಒಳ್ಳೆಯದು. ಸೊ ಇದನ್ನು ಮಾಡ್ಕೊಂಡು ತಿನ್ನಲೇಬೇಕು. ಇದ್ರ ಜೊತೆಗೆ ಕಡಲೆ ಹಾಕ್ತಾಯಿದ್ದೀನಿ. ಕಡಲೆ ಹಾಕಿದ್ರೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಆ ಉಪ್ಪು ಮತ್ತು ಕಡಲೆ ಕಳಲೆ ಅಷ್ಟೇ, ಮತ್ತಿನ್ನೇನು ಹಾಕಿ ಬೇಯಿಸೋದು ಬೇಡ. ಇದಿಷ್ಟಕ್ಕೇ ನೀರು ಹಾಕಿಬಿಟ್ಟು, ನೀರು ಎಷ್ಟು ಬೇಕೋ ಅಷ್ಟು ನೋಡಿಬಿಟ್ಟು ನೀರು ಹಾಕಿಬಿಟ್ಟು ಕುಕ್ ಮಾಡಿದ್ರೆ ಆಯಿತು. ಇದನ್ನು ನಾನಿವಾಗ ನೀರು ಹಾಕಿಬಿಟ್ಟು ಕುಕ್ ಮಾಡಲಿಕ್ಕೆ ಇಟ್ಟಿದ್ದೀನಿ. ಇದು ಚೆನ್ನಾಗಿ ಬೆನ್ಕೋಬೇಕು. ನಾನು ಕುಕ್ಕರೆಲ್ಲ ಬೇಯಿಸೋಕ್ಕೆ ಹೋಗಲ್ಲ, ಕುಕ್ಕರಲ್ಲಿ ಇಟ್ಬಿಟ್ರೆ ಅದು ಫುಲ್ಲು ಮೆತ್ತಗಾಗ್ಬಿಡುತ್ತೆ. ಮೆತ್ತಗಾಗಬಾರ್ದು, ಫುಲ್ಲು ಸಾಫ್ಟ್ ಆಗಿಬಿಟ್ರೆ ಒಂಥರ ಕಳಲೆ ತಿಂದಂಗೆ ಫೀಲ್ ಆಗಲ್ಲ. ಅದು ಕುಕ್ ಆಗ್ತಾಯಿದೆ. ಇನ್ನೊಂದು ಕಡೆ ನಾನು ಮಸಾಲೆಗೆ ರೆಡಿ ಮಾಡ್ಕೊಳ್ತಿದ್ದೀನಿ. ಕಾಯು ಮತ್ತು ಬೆಳ್ಳುಳ್ಳಿ, ಶುಂಠಿ, ಕಾಳುಮೆಣಸು ಮತ್ತು ಒಂದೆರಡು ಲವಂಗ ತೊಗೊಂಡಿದ್ದೀನಿ, ಒಂದೆರಡು ಹಸಿಮೆಣಸು ಮತ್ತು ಒಣಮೆಣಸು. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ತೊಗೋಬೋದು.
ಒಂದು ಈರುಳ್ಳಿ, ಇಷ್ಟು ಈರುಳ್ಳಿ ಹಾಕಲ್ಲ ನಾನು, ಇದರಲ್ಲಿ ಅರ್ಧ ಈರುಳ್ಳಿ ಹಾಕ್ತೀನಿ. ಮತ್ತು ಒಂದು ಟೊಮೆಟೊ ಹೆಚ್ಕೊಂಡಿದ್ದೀನಿ. ಇದಿಷ್ಟು ಇವಾಗ ಮಿಕ್ಸಿ ಮಾಡ್ಕೊಬೇಕು. ಕಾಯಿ ಆಲ್ರೆಡಿ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ಬೆಳ್ಳುಳ್ಳಿ, ಶುಂಠಿ, ಆಮೇಲೆ ಕಾಳು ಮೆಣಸು, ಲವಂಗ, ಎರಡು ಹಸಿಮೆಣಸು ಮತ್ತು ಒಣ ಮೆಣಸು ಎಲ್ಲ ಹಾಕಿಬಿಟ್ಟು ಮಿಕ್ಸಿ ಮಾಡ್ಕೊಳ್ತೀನಿ. ನೀವು ನಾರ್ಮಲಾಗಿ ಮಿಕ್ಸಿ ಇದು ಏನು ಮಸಾಲೆ ಮಾಡ್ಕೋಬೋದು. ನೀವು ಚಿಕನ್ ಸಾರಿಗೆ, ಮಟನ್ ಸಾಂಬಾರಿಗೆ ಎಲ್ಲ ಮಸಾಲೆ ಮಾಡ್ಕೊತೀರಲ್ಲ, ಆ ಥರನಾದರೂ ಮಾಡ್ಕೋಬೋದು. ನಾನು ಇಲ್ಲಿ ಯಾವುದೂ ಹುರಿದು ಎಲ್ಲ ಮಸಾಲೆ ಮಾಡ್ತಾಯಿಲ್ಲ, ಜಸ್ಟ್ ಹಿಂಗೆ ನಾರ್ಮಲಾಗಿ ಮಸಾಲೆ ಮಾಡ್ಕೊಂಡ್ರೇ ಸಾಕು. ಇದಕ್ಕೆ ಈರುಳ್ಳಿ ಮತ್ತು ಟೊಮೆಟೊ ಹಾಕ್ತಾಯಿದ್ದೀನಿ. ತುಂಬಾ ಮಸಾಲೆ ಮಸಾಲೆ ಮಾಡಿದ್ರೂ ಅಷ್ಟು ಚೆನ್ನಾಗಿರಲ್ಲ. ಸೊ ಲೈಟಾಗಿ ಮಸಾಲೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಈರುಳ್ಳಿ, ಟೊಮೆಟೊ ಹಾಕಿದ್ದೀನಿ. ಮತ್ತು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೋಬೇಕು. ಅರಿಶಿನ ಪುಡಿ ಇದು ನಾವು ಮನೇಲೇ ಮಾಡ್ತಿರೋದು, ಅದರಿಂದ ಇದು ಎಷ್ಟೊಂದು ಕಲರ್ ಇದೆ ನೋಡಿ. ಅದಕ್ಕೆ ನಾನು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ನಾವು ನಾರ್ಮಲಾಗಿ ಎಲ್ಲ ಅಡುಗೆಗೂ ಅರಿಶಿನ ಪುಡಿ ಹಾಕೇ ಹಾಕ್ತೀವಿ, ಯಾವ ಸಾಂಬಾರಾದ್ರೂ ಅರಿಶಿನ ಪುಡಿ ಹಾಕ್ತೀವಿ. ಸೊ ಇದಕ್ಕೂ ಹಾಕ್ತಾಯಿದ್ದೀನಿ ನಾನು. ಒಂದು ಅರ್ಧ ಸ್ಪೂನಷ್ಟು ಹಾಕಿದ್ದೀನಿ ಚಿಕ್ಕ ಸ್ಪೂನಲ್ಲಿ. ಮತ್ತು ಇದು ಧನಿಯಾ ಪುಡಿ ಒಂದು ಒಂದೂವರೆ ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಅದೇ ನಾವೀಗ ಚಿಕನ್ ಸಾಂಬಾರಿಗೆಲ್ಲ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತೀವೋ ಅದೇ ಥರ ನಾನು ಹಾಕ್ಕೊಂಡಿದ್ದೀನಿ. ಬಟ್ ಅದಕ್ಕೆಲ್ಲ ಫ್ರೈ ಮಾಡಿ ಮಾಡ್ತೀವಿ, ಇದಕ್ಕೇನು ಫ್ರೈ ಮಾಡೋದು ಬೇಡ, ಹಾಗೆ ಲೈಟಾಗಿ ಮಸಾಲೆ ತಕ್ಕೊಂಡು ಹಾಕೋಬೋದು. ನೋಡಿ, ಇದು ಇವಾಗ ಮಿಕ್ಸಿ ಆಗಿದೆ. ಇದು ಚೆನ್ನಾಗಿ ಕುಕ್ಕಾಗಿದೆ. ಇಷ್ಟು ಕುಕ್ಕಾದರೆ ಸಾಕು ಅನ್ನಿಸ್ತು ನನಗೆ. ನಿಮಗೆ ತುಂಬ ಸಾಫ್ಟಾಗಿ ಬೇಕು ಅಂದರೆ ಆ ಥರನೂ ಮಾಡ್ಕೋಬೋದು, ಇಲ್ಲ ಸ್ವಲ್ಪ ಗಟ್ಟಿ ಇದ್ರೇ ತಿನ್ನೋಕೆ ಚೆನ್ನಾಗಿರತ್ತೆ ಅನಿಸಿದ್ರೆ ನೀವು ಆ ಥರನೂ ಮಾಡ್ಕೋಬೋದು. ಕಡಲೆ ನೆನೆಸಿರೋದ್ರಿಂದ ಒಟ್ಟಿಗೆ ಬೇಯಲಿಕ್ಕೆ ಹಾಕಿದ್ರೆ ಕುಕ್ ಆಗಿಬಿಡತ್ತೆ. ಆಲ್ರೆಡಿ ಚೆನ್ನಾಗಿ ಕುಕ್ ಆಗಿದೆ. ಈ ಮಳೆಗಾಲದಲ್ಲಂತೂ ನಮ್ಮ ಮಲೆನಾಡು ಸೈಡು ಕಳಲೆ, ಅಣಬೆ ಅದೆಲ್ಲ ತುಂಬ ಕಾಮನ್ನು. ಇದ್ರ ಜೊತೆಗೆ ರೊಟ್ಟಿ, ಇಡ್ಲಿ, ಕಡುಬು ಎಲ್ಲದೂ ಒಳ್ಳೆ ಕಾಂಬಿನೇಷನ್. ರೈಸ್ ಜೊತೆಗೂ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ನಾನು ಮಸಾಲೆ ಹಾಕ್ತಾಯಿದ್ದೀನಿ. ಅದು ಚೆನ್ನಾಗಿ ಕುಕ್ ಆಗಿದೆ. ಇದಕ್ಕೆ ಇವಾಗ ಮಸಾಲೆ ಹಾಕ್ಕೊತಾ ಇದ್ದೀನಿ. ಮಸಾಲೆ ಹಾಕ್ಕೊಂಡು ಒಂದು ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಬೇಕು, ಏನಕ್ಕಂದರೆ ಮಸಾಲೆ ಹಿಡಿಬೇಕಲ್ವ, ಅದಕ್ಕೋಸ್ಕರ ಚೆನ್ನಾಗಿ ಕುದಿಸ್ಕೊಬೇಕು. ಆ ನೀರು ಅಷ್ಟೇ ನಿಮಗೆ ಇವಾಗ ರೈಸಿಗೆ ಬೇಕಂದರೆ ಸ್ವಲ್ಪ ಸಾಂಬಾರು ಥರ ಜಾಸ್ತಿ ಮಾಡ್ಕೊಬೋದು, ಇಲ್ಲ ಇಡ್ಲಿ ಕಡುಬು ಅದಕ್ಕೆಲ್ಲ ಅಂದರೆ ಸ್ವಲ್ಪ ಗಸಿ ಗಸಿ ಬೇಕು ಅಂದರೆ ಆ ಥರನಾದರೂ ಮಾಡ್ಕೋಬೋದು, ಇಲ್ಲ ಡ್ರೈ ಪಲ್ಯನಾದರೂ ಮಾಡ್ಬೋದು. ಡ್ರೈ ಪಲ್ಯಕ್ಕೂ ಅಷ್ಟೇ ಮಸಾಲೆ ಹಾಕಿ ಹಾಕ್ಕೊಂಡೇ ಮಾಡಿ, ಹಂಗೆ ಮಾಡಿದ್ರೆ ಚೆನ್ನಾಗಾಗತ್ತೆ. ತುಂಬ ಇವಾಗ ಈರುಳ್ಳಿ ಟೊಮೆಟೊ ಅಷ್ಟೇ ಹಾಕಿ ಫ್ರೈ ಮಾಡಿ ಮಾಡಿದ್ರೆ ಇದು ಅಷ್ಟು ಚೆನ್ನಾಗಾಗಲ್ಲ, ಮಸಾಲೆ ಹಾಕಿನೇ ಮಾಡಬೇಕು. ಇವಾಗ ಇದನ್ನು ನಾನು ಚೆನ್ನಾಗಿ ಕುದಿಸ್ಕೊತೀನಿ. ನೋಡಿ, ಕುದೀತಾ ಇದೆ. ಇದು ಸ್ವಲ್ಪ ಜಾಸ್ತಿ ನೀರಾಗಿದೆ, ಅಂದರೆ ನಂಗೆ ಇಷ್ಟು ಬೇಡ, ಅದಕ್ಕೋಸ್ಕರ ನಾನು ಚೆನ್ನಾಗಿ ಕುದಿಸ್ಬಿಟ್ಟು ಸ್ವಲ್ಪ ಗಸಿ ಗಸಿ ಮಾಡ್ಕೊತೀನಿ. ನಂಗೆ ಇಷ್ಟ ಆದರೆ ಸಾಕು, ಅದಕ್ಕೋಸ್ಕರ. ನೋಡಿ, ಇದು ಇವಾಗ ಅಷ್ಟು ಚೆನ್ನಾಗಿ ಬಂದಿದೆ, ತುಂಬಾ ಚೆನ್ನಾಗಿರತ್ತೆ, ಹೆಲ್ತಿಗೂ ಒಳ್ಳೆಯದು. ವರ್ಷಕ್ಕೆ ಒಂದ್ಸರಿನಾದರೂ ಇದನ್ನು ತಿನ್ನಿ. ನೋಡಿ, ಈ ಲೆವೆಲಿಗೆ ಬಂದಿದೆ. ಇವಾಗ ನಾನು ಇದನ್ನು ಇಡ್ಲಿ ಜೊತೆಗೆ ತಿಂತಾಯಿದ್ದೀವಿ. ಇಡ್ಲಿ ಜೊತೆಗೂ ತುಂಬ ಒಳ್ಳೆ ಕಾಂಬಿನೇಷನು. ನೀವು ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. Thank you all.